ಮಾತಾಡಿ.
ಎಲ್ರಿಗೂ ನಮಸ್ಕಾರ. ನಾನು ರಾಧಾ ಭಗವತಿ, ಅಪಾಯದ ಎಚ್ಚರಿಕೆ ಸಿನಿಮಾದ ನಾಯಕ ನಟಿ ಮಾತಾಡ್ತಾ ಇದ್ದೀನಿ. ಇಂಟರ್ವಲ್ ಸಿನಿಮಾ ತುಂಬಾನೇ ಚೆನ್ನಾಗಿದೆ. ಬ್ಯಾಚುಲರ್ಗಳ ಬದುಕು ಹೇಗಿರುತ್ತೆ ಅನ್ನೋದನ್ನ ನೀಟಾಗಿ ತೋರಿಸಿದ್ದಾರೆ. ಅದರಲ್ಲೂ ಟೈಟಲ್ ಟ್ರ್ಯಾಕ್ ಅಂತೂ ತುಂಬಾನೇ ಇಷ್ಟ ಆಯಿತು ನನಗೆ. ಅವರ ಸ್ಟ್ರಗಲ್ಗಳನ್ನ ಆ್ಯಂಡ್ ಬ್ಯಾಂಗ್ಳೂರಿಗೆ ಬಂದು ಏನೇನು ಫೇಸ್ ಮಾಡ್ತಾರೆ ಅನ್ನೋದನ್ನೆಲ್ಲವೂ ತೋರಿಸಿದ್ದಾರೆ. ಇಂಥ ಒಂದು ಕನ್ನಡ ಸಿನಿಮಾ, I mean ಇಂಥ ಒಂದು ಸಿನಿಮಾ ಕನ್ನಡಕ್ಕೆ ಬಂದಿರೋದು ತುಂಬಾನೇ ಖುಷಿ ಇದೆ. ಆ, ಎಲ್ಲರೂ ಕೂಡ ಹೊಸ ಸಿನಿಮಾಗಳನ್ನ ನೋಡ್ಬೇಕು, ಬಂದು ಹೊಸಬರ ಪ್ರಯತ್ನವನ್ನ ಗುರುತಿಸಿ ಅವ್ರನ್ನ ಮುಂದುವರಿಸ್ಬೇಕು ಅಂತ ನಾನು ಕೇಳ್ಕೊಳ್ತೀನಿ. Thank you so much.
ತುಂಬಾ ಚೆನ್ನಾಗಿ ಮಾತಾಡಿದ್ರಿ. ಈಗ ನಾವೇನ್ ಮಾತಾಡೋದು? ಎಲ್ಲ ಮೀಡಿಯಾದವ್ರಿಗೂ ನಮಸ್ಕಾರ. ನಮ್ಮಂತ ಕಿರು ಕಲಾವಿದರನ್ನ ನೀವೇ ಬೆಳೆಸ್ಬೇಕು, ನೀವೇ ಹರಸ್ಬೇಕು ಅಂತ ಒಂದು ಪ್ರಯತ್ನನೇ ಇಂಟರ್ವಲ್. ಇಂಟರ್ವಲ್ ಹೊಸಬ್ರು ಸಿನಿಮಾ ಅಂತ ಖಂಡಿತ ಅನ್ಸೋದಿಲ್ಲ. ಆ, ಹೇಳ್ದಾಗೆ ಟೈಟಲ್ ಟ್ರ್ಯಾಕ್ ಅಲ್ಲಿ ತುಂಬಾನೇ ಅರ್ಥ ಇದೆ. ವಿಜಯ್ ಪ್ರಕಾಶ್ ಅವ್ರು ಸಖತ್ತಾಗಿ ಮಾಡಿದ್ದಾರೆ. ಟೈಟಲ್ ಟ್ರ್ಯಾಕ್ ಅಲ್ಲಿ ತುಂಬಾನೇ ಅರ್ಥ ಇದೆ. ಅಂಡ್ ಎಸ್ಪೆಷಲಿ ನನಗೆ ಒಂದ್ ಡೈಲಾಗ್ ತುಂಬಾನೇ ಟಚ್ ಆಯ್ತು. ನಾವು ಈ ತರದ್ದೆಲ್ಲ ಜೂನಿಯರ್ ಆರ್ಟಿಸ್ಟ್ ಆಗಿ ಸ್ಟ್ರಗಲ್ ಮಾಡ್ಕೊಂಡೇ ಬಂದಿರೋರು. ಆ ವಿಭೂತಿ ಇಟ್ರೆ ಹಣೆ ಬರದಲ್ಲಿ, ಸಾರಿ, ಹಣೆ ಮೇಲೆ ವಿಭೂತಿ ಇಟ್ರೆ ಬೊಟ್ಟಿಡಕ್ಕೂ ಜಾಗ ಇರಲ್ಲ. ಅಂತದ್ರಲ್ಲಿ ಇಡೀ ಜೀವನ ಬರ್ದಿದ್ಯಾ ನೀನು ಅಂದ್ರೆ ನಂಬೇಕಾ ನಾವು? ಎಂಟ್ಲೊಂದ ಮಗ್ಗಿ ಬರ್ದಿದ್ಯಾ ಅನ್ಸುತ್ತೆ ಅಂತ. It is a crazy dialogue, ಸಿಕ್ಕಾಪಟ್ಟೆ ಕ್ರೇಜಿ ಡೈಲಾಗ್. ನನಗೆ ಪರ್ಸನಲಿ ತುಂಬಾ ಟಚ್ ಆಯ್ತು. Because ನಾವು ಆ, ಬರಿಗಾಲು, ಬರಿಗಾಲಿಂದ ಚಪ್ಪಲಿ, ಈಗ ಒಂಚೂರು ಆ, ಏನು ಕ್ರಾಕ್ಸ್ ಹಾಕೊಳ್ಳೋ ಲೆವೆಲ್ ಬಂದೀವಿ, ನೆಕ್ಸ್ಟ್ ಶೂ ಹಾಕೊಳ್ಳೋ ಲೆವೆಲ್ಗೆ ಹೋಗ್ತೀವಿ. I mean, step by step ಒಬ್ಬ ಆರ್ಟಿಸ್ಟ್ ಬದುಕನ್ನ ಹೇಳ್ತಾ ಇದೀನಿ. ಈಗ ನೂರೈವತ್ತು ರೂಪಾಯಿ ಕೊಟ್ಟು ಸಿನಿಮಾಗೆ ಏನಕ್ಕೆ ಬರಬೇಕು? ಆ ನೂರೈವತ್ತು ರೂಪಾಯಿನೇ ಪ್ರೈಮ್ಗೋ ಅಥವಾ ನೆಟ್ಫ್ಲಿಕ್ಸ್ಗೋ ರೀಚಾರ್ಜ್ ಮಾಡೋದು ಒಂದು ಹತ್ತದನೇ ಸಿನಿಮಾ ನೋಡ್ಬೋದಲ್ಲ ಅಂತ ಯೋಚನೆ ಮಾಡೋ ಕಾಲದಲ್ಲಿ ನಾವು. ಸೊ ಹಾಗಾಗಿ ಥಿಯೇಟರ್ಗೆ ಜನ ಬರೋದು ಸಿಕ್ಕಾಪಟ್ಟೆ ಕಡಿಮೆ ಆಗಿದೆ. ಅಂಡ್ ಎಲ್ಲರಲ್ಲೂ ಕಲ ಕಳಕಳಿಯ ಪ್ರಾರ್ಥನೆ ಎಲ್ಲ ಕನ್ನಡದ ಪ್ರೇಕ್ಷಕರಿಗೆ. ಅಂಡ್ ಇವ್ರದ್ದು ಅಪಾಯವಿದೆ ಎಚ್ಚರಿಕೆ ಸಿನಿಮಾ ಕೂಡ ತುಂಬಾನೇ ಚೆನ್ನಾಗಿದೆ ಕಂಟೆಂಟ್. ಬಟ್ ಯಾಕೆ ನಿಲ್ತಾ ಇಲ್ಲ ಥಿಯೇಟರ್ಗಳಲ್ಲಿ ಒಂದು ದೊಡ್ಡ ಕ್ವಶನ್ ಮಾರ್ಕ್. ಆ ಕ್ವಶನ್ ಮಾರ್ಕ್ ಕ್ವಶನ್ ಮಾರ್ಕ್ ಆಗೇ ಉಳಿದಿದೆ. ಅದಕ್ಕೆ ಆನ್ಸರ್ ಯಾವಾಗ ಸಿಗುತ್ತೆ, ಅದಕ್ಕೊಂದು ಫುಲ್ ಸ್ಟಾಪ್ ಯಾವಾಗ ಬೀಳುತ್ತೆ ಅಂತ ಕಾಯ್ತಾ ಇದೀವಿ. ಬಟ್ ಅದು ಇದುವರೆಗೂ ಸಿಗ್ತಾ ಇಲ್ಲ. ಅದು ಕನ್ನಡ ಮಾರ್ಕೆಟಿಂಗ್ ಸಮಸ್ಯೆನೋ ಅಥವಾ ಕನ್ನಡದ ಸಿನಿಮಾ ಹಣೆ ಬರನೋ ಏನೋ ನಮಗೆ ಖಂಡಿತ ಗೊತ್ತಾಗ್ತಾ ಇಲ್ಲ. ಸ್ಟಾರ್ಗಳ ಸಿನಿಮಾ, ಕೋಟ್ಯಾಂತರ ರೂಪಾಯಿ ಸಿನಿಮಾ ಮಾಡಿನೇ ಅದು ಗೆಲ್ಲೋದು ಕಷ್ಟ ಆಗಿದೆ ಅಂತ ಹೊಸಬ್ರು ಸಿನಿಮಾ ಗೆಲ್ಬೇಕು ಅಂತ ತುಂಬಾನೇ ಆಸೆ ಪಡ್ತೀವಿ. ಅದಕ್ಕೋಸ್ಕರ ಸುಮಾರು ವರ್ಷಗಳಿಂದ ಪಾಪ ಆ, ಸುಖಿ ಅವ್ರು ಹೇಳಿದ್ರು, ಅವರ ಕಾಲೇಜ್ ಡೇಸ್ದೆಲ್ಲ ಒಂದಷ್ಟು ಮೊಮೆಂಟ್ಸ್ ನ ಕಲೆ ಹಾಕಿ ಬರ್ದಿರುವಂತದ್ದು ಇದು ಅಂತ. ಅದ್ರಲ್ಲಿ ಅವ್ರಿಗೆ ಅವ್ರ ಶ್ರಮ ಕಾಣುತ್ತೆ ಅದರಿಂದ ಎಷ್ಟಿದೆ ಅನ್ನೋದು. ಸೊ ದಯವಿಟ್ಟು ಎಲ್ಲಾ ಕನ್ನಡದ ಪ್ರೇಕ್ಷಕರು ಬಂದು ಹೊಸ ಸಿನಿಮಾಗಳನ್ನ ಎಂಟರ್ಟೈನ್ ಮಾಡಿ, ಪ್ರೋತ್ಸಾಹಿಸಿ ಅಂಡ್ ಒಳ್ಳೇದ್ ಮಾಡಿ. Thank you.